ಚಾನಲ್ಗೆ ಸ್ವಾಗತ. ಹಿಲ್ಟನ್ ಹೆಡ್ ಚಳವಳಿ ಈ ಪಾಠದ ಪ್ರಶ್ನೋತ್ತರಗಳು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೊಸ ಹೊಸ ವಿಡಿಯೋಗಳಿಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಹಿಲ್ಟನ್ ಹೆಡ್ ಚಳವಳಿ ಕೃತಿಕಾರರ ಪರಿಚಯ. ಕೃತಿಕಾರರ ಕವಿ ಶಶಿಧರ್ ವಿಶ್ವಾಮಿತ್ರ. ಜನನ 1940ರಲ್ಲಿ ಮೈಸೂರಿನಲ್ಲಿ ಹುಟ್ಟಿದರು. ಪ್ರಕಟಿತ ಕೃತಿಗಳು ಕಿಲ, ಪದ, ಕುಸುಮಿ ನೆಲೆಹುವುದೇ ಹಿಂದೂ ಧರ್ಮ, ಸೃಷ್ಟಿಯ ರಂಗವಲ್ಲಿ, ಸಂಚಿ ಎಂಬ ಆತ್ಮಕಥೆಯನ್ನು ಬರೆದಿದ್ದಾರೆ. ಹಿಲ್ಟನ್ ಹೆಡ್ ಚಳವಳಿ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಅಭ್ಯಾಸ. ಹಿಲ್ಟನ್ ಹೆಡ್ ದ್ವೀಪ ಯಾವ ಸಾಗರದಲ್ಲಿದೆ? ಅಮೆರಿಕಾದಲ್ಲಿ ವಾಸವಾಗಿದ್ದ ಮೂಲ ನಿವಾಸಿಗಳನ್ನು ಏನೆನ್ನುತ್ತಾರೆ? ಅಮೆರಿಕಾದಲ್ಲಿ ವಾಸವಾಗಿದ್ದ ಮೂಲ ನಿವಾಸಿಗಳನ್ನು ಅಮೆರಿಂಡಿಯನ್ನರು ಎಂದು ಕರೆಯುತ್ತಾರೆ. ಹಿಲ್ಟನ್ ಹೆಡ್ ಬಂದು ಉಳಿಯುವ ಶ್ರೀಮಂತರ ಉಡುಗೆ ತೊಡುಗೆ ಹೇಗಿತ್ತು? ಹಿಲ್ಟನ್ ಹೆಡ್ನಲ್ಲಿ ಬಂದು ಉಳಿಯುವ ಶ್ರೀಮಂತರ ಉಡುಗೆ ತೊಡುಗೆ ಬೂಟು, ಚಡ್ಡಿ, T shirt, cooling glass, skull cap ಹೀಗಿತ್ತು. Hilton head ದ್ವೀಪದಲ್ಲಿ ಏನೇನು ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು? ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಗಾಲ್ಫ್ ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು. ಕಡಲ ತಡಿಯ ಲೈಟ್ ಹೌಸನ್ನೇರಿದರೆ ಯಾವ ಚಿತ್ರಣವು ಕಾಣಿಸುತ್ತದೆ? ಕಡಲ ತಡಿಯ ಲೈಟ್ ಹೌಸನ್ನೇರಿದರೆ ಅಟ್ಲಾಂಟಿಕ್ ಮಹಾಸಾಗರ ಸಮುದ್ರದಲ್ಲೋಡಾಡುತ್ತಿದ್ದ ನೌಕೆಗಳು, ಕಡಲ ಕಾಗೆಗಳ ಚಿತ್ರಣವು ಕಾಣಿಸುತ್ತಿತ್ತು. ಹಿಲ್ಟನ್ ಹೆಡ್ನಲ್ಲಿ ಸ್ಮಾರಕ ಯಾವುದು? ಹಿಲ್ಟನ್ ಹೆಡ್ನಲ್ಲಿರುವ ಸ್ಮಾರಕ ಲಿಬರ್ಟಿ ಓಕ್ ಮರ. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಯುರೋಪಿನವರು ಬಂದ ಮೇಲೆ ಹಿಲ್ಟನ್ ಹೆಡ್ನಲ್ಲಿ ಏನೇನು ಬದಲಾವಣೆಗಳಾದವು? ಯುರೋಪಿನವರು ಬಂದ ಮೇಲೆ ಹಿಲ್ಟನ್ ಹೆಡ್ ಅಮೆರಿಕನ್ನರ ಧೂಳಿಪಟವಾಯಿತು. ಆಗ ಹಿಲ್ಟನ್ ಹೆಡ್ ದ್ವೀಪವು ಬಿಳಿಯರದಾಯಿತು. ಒಳ್ಳೆಯ ಹವೆ ಇರುವ ಈ ದ್ವೀಪದಲ್ಲಿ ಕಾಡು ಕಡಿದು ನೀಲಿ ನಂತರ ಇನ್ನಿತರ ಬೆಳೆಗಳನ್ನು ಬೆಳೆಯುವ ತೋಟಗಳನ್ನಾಗಿ ಯುರೋಪಿನವರು ಪರಿವರ್ತಿಸಿಬಿಟ್ಟರು. ವರ್ಷವಿಡೀ ಎತ್ತರವಾದ ಹವೆ, ಕಡಲತೀರ, ಒಳ್ಳೆಯ ಬಂದರು ಇರುವ ದ್ವೀಪದಲ್ಲಿ ತೋಟ ತುಡಿಕೆಗಳನ್ನು ತೆಗೆದು ರೆಸಾರ್ಟ್ಗಳು, ಗಾಲ್ಫ್ ಕೋರ್ಸ್ಗಳು, ಕ್ರೀಡಾ ಮೈದಾನಗಳನ್ನು ಬೋಟಿಂಗ್ಗಳಾಗಿ ಪರಿವರ್ತಿಸಿದರು. ಹಿಲ್ಟನ್ ಹೆಡ್ ಮೊದಲು ಹೇಗಿತ್ತು? ಹಿಲ್ಟನ್ ಹೆಡ್ ಒಳ್ಳೆಯ ಹವೆ ಇರುವ ದ್ವೀಪವಿತ್ತು. ಓಕ್ ಮರಗಳು ಇದ್ದವು. ಕಡಲ ತೀರದ ಸಸ್ಯಗಳಿದ್ದವು. ದ್ವೀಪದಲ್ಲಿ ತೋಟ ತುಡಿಕೆಗಳು ಇದ್ದವು. ನಿಜಕ್ಕೂ ಇದೊಂದು ಸುಂದರವಾದ ಪುಟ್ಟ ದ್ವೀಪವಾಗಿತ್ತು. ಹಿಲ್ಟನ್ ಹೆಡ್ ಸ್ಮಾರಕ ಮರದ ಬಗ್ಗೆ ವಿವರಿಸಿ. ಹಿಲ್ಟನ್ ಹೆಡ್ ಸ್ಮಾರಕವೆಂದರೆ ಅದೊಂದು ಹಳೆಯ ಓಕ್ ಮರ. ಅದರಡಿ ತೆಳ್ಳಗೆ ಅಗೆತ ಮಾಡಿ ದಪ್ಪ ಗೊಬ್ಬರದ ಮರದ ಚಕ್ಕೆ ಹರಡಿದ್ದರು. ಯಾರೂ ಕಾಲಿಕ್ಕದಂತೆ ಪರಿಧಿಯ ಸುತ್ತಲೂ ಕಟೆಕಟೆ ಕಟ್ಟಿದ್ದರು. ಇದು ಲಿಬರ್ಟಿ ಓಕ್ ಮರ. 50ನ ದಶಕದಲ್ಲಿ ಪರಿಸರ ರಕ್ಷಣೆಗಾಗಿ ಜನ ಒಗ್ಗೂಡಿ ಪಣತೊಟ್ಟಿದ್ದು ಈ ಮರದಲ್ಲೇ. ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಏನೇನು ಕಟ್ಟಡಗಳು ನಿರ್ಮಾಣಗೊಂಡವು? ಹಿಲ್ಟನ್ ಹೆಡ್ ದ್ವೀಪದಲ್ಲಿ ಸಿವಿಟ್ ಹೋಟೆಲ್ಗಳು, ಸ್ಟೇ ಹೋಮ್ಗಳು, ಗಾಲ್ಫ್ ಕೋರ್ಸ್ಗಳು, ರೆಸಾರ್ಟ್ಗಳು, ಕ್ರೀಡಾ ಮೈದಾನಗಳು ಇಂಥ ಕಟ್ಟಡಗಳು ನಿರ್ಮಾಣಗೊಂಡವು. ಹಿಲ್ಟನ್ ಹೆಡ್ನಲ್ಲಿ ಪರಿಸರ ಹೋರಾಟ ಹೇಗೆ ಪ್ರಾರಂಭವಾಯಿತು? ಹಿಲ್ಟನ್ ಹೆಡ್ನಲ್ಲಿ ಪರಿಸರ ಹೋರಾಟ ಹೀಗೆ ಪ್ರಾರಂಭವಾಯಿತೆಂದರೆ, ಆ ಹಳೆಯ ಓಕ್ ಮರದಡಿ ತೆಳ್ಳಗೆ ಅಗೆತ ಮಾಡಿ ದಪ್ಪ ಗೊಬ್ಬರ, ಮರದ ಚಕ್ಕೆ ಹರಡಿದ್ದರು. ಯೋಗ ಕಾಲಿಕ್ಕದಂತೆ ಪರದೆಯ ಸುತ್ತಲೂ ಕಟ್ಟೆ ಕಟ್ಟಿದ್ದರು. ಇದು ಸುರಕ್ಷಿತ ಜಾಗ, ದಯವಿಟ್ಟು ಕಟ್ಟೆಯ ಒಳಗೆ ಪ್ರವೇಶಿಸಬೇಡಿ ಎನ್ನುವ ಫಲಕವನ್ನು ನೆಟ್ಟಿದ್ದರು. ಬಿಟ್ಟ ಸ್ಥಳ ತುಂಬಿರಿ. ಯುರೋಪಿಯನ್ನರ ಆಗಮನದ ಮೇಲೆ ಅಮೆರಿಂಡಿಯನ್ನರ ಸಮುದಾಯವೂ ಧೂಳೀಪಟವಾಯಿತು. ಅಟ್ಲಾಂಟಿಕ್ ಸಾಗರವು ಅಮೆರಿಕದ ಪೂರ್ವಭಾಗದಲ್ಲಿದೆ. ವಿಧಿಯಿಲ್ಲದೆ ಕೊನೆಗೆ ನ್ಯಾಯಾಲಯದ ಮೊರೆ ಹೋಗಬೇಕಾಯಿತು. ಕಟ್ಟಡಗಳ ತೋರುತ್ತಿದ್ದ ಅಭಿಯಂತರ ಶ್ರದ್ಧೆಯನ್ನು ಜನ ಪರಿಸರಕ್ಕೂ ನೀಡತೊಡಗಿದರು. ದ್ವೀಪದ ಸೌಂದರ್ಯವನ್ನು ಹಂಚಿಕೊಳ್ಳುವ ಮೊದಲು ಸೇರಿ ಮಂತ್ರಾಲೋಚನೆ ನಡೆಸಿದರು. ಹೋರಾಟ ಮುಂದುವರಿದ ಬಳಿಕ ಹಿಲ್ಟನ್ ಹೆಡ್ ನಂದನವನದಂತೆ ಕಂಗೊಳಿಸತೊಡಗಿತು. ಈ ಕೆಳಗಿನ ಶಬ್ದಾರ್ಥಗಳಿಗೆ ವಿರುದ್ಧಾರ್ಥಕ ಶಬ್ದಗಳನ್ನು ಬರೆಯಿರಿ. ಲಾಭ ವಿರುದ್ಧ ಹಾನಿ, ಚುರುಕು ಮಂದ, ಪುರಾತನ ನೂತನ, ಪ್ರಸಿದ್ಧ ವಿರುದ್ಧ ಕುಪ್ರಸಿದ್ಧ, ಸಾಧಾರಣ ಅಸಾಧಾರಣ. ಕೆಳಗಿನ ಪದಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಿ. ಭರಾಟೆ ಜಾತ್ರೆಯಲ್ಲಿ ವ್ಯಾಪಾರ ಭರಾಟೆಯಿಂದ ಸಾಗಿತು. ಸುಧಾರಣೆ ನಮ್ಮ ದೇಶವನ್ನು ಸುಧಾರಣೆ ಮಾಡಲು ಮೋದಿಜಿಯವರು ಶತಪ್ರಯತ್ನ ಮಾಡುತ್ತಿದ್ದಾರೆ. ಸಾರ್ವಭೌಮ ಪುನೀತ್ ರಾಜ್ಕುಮಾರ್ ಅವರಿಗೆ ಸಾರ್ವಭೌಮ ಪ್ರಶಸ್ತಿ ದೊರೆತಿದೆ. ದೌಲತ್ತು ವಿಜಯನಗರದ ಸಾಮ್ರಾಜ್ಯ ದೌಲತ್ತಿನಿಂದ ಕೂಡಿತು. ಹೊಯ್ದಾಟ ಒಳ್ಳೆಯ ಕೆಲಸವನ್ನು ಮಾಡುವಾಗ ನಮ್ಮ ಮನಸ್ಸೊಂದು ಹೊಯ್ದಾಟ ಮಾಡಬಾರದು. ಪಣತೊಡು ನಾವು ನಮ್ಮ ಪರಿಸರ ಕಾಪಾಡಿಕೊಳ್ಳಲು ಪಣ ತೊಡಬೇಕು. ಅಭಿಮಾನ ದೇಶಕ್ಕಾಗಿ ಹೋರಾಟ ಮಾಡಿದವರಿಗೆ ಹಲವಾರು ಅಭಿಮಾನಿಗಳಿದ್ದಾರೆ. ನಿಮಗೂ ಕೂಡ ಹಿಲ್ಟನ್ ಹೆಡ್ ಚಳುವಳಿಯ ಈ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.